ಆತ್ಮೀಯ ವಿಷನ್ ಟ್ವೆಂಟಿ ಫೋರ್ ಚಾನಲ್ನ ವೀಕ್ಷಕ ಪ್ರಭುಗಳಿಗೆ ಸ್ವಾಗತ. ಈ ದಿನ ನಾವು ಶ್ರೀಗಳು ಜೀವಂತ ಸಮಾಧಿಯನ್ನು ಪಡೆಯುವ ಸಂದರ್ಭದಲ್ಲಿ ಭಕ್ತರನ್ನು ಕುರಿತು ಆಡಿದಂತಹ ಅದ್ಭುತವಾದ ಮಾತುಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಶ್ರಾವಣ ಕೃಷ್ಣ ಪಕ್ಷದ ದ್ವಿತೀಯ ದಿನದಂದು ರಾಘವೇಂದ್ರ ಸ್ವಾಮಿಗಳ ಕಾರ್ಯಕ್ರಮವಿರುತ್ತದೆ. ಈ ಕಾರ್ಯಕ್ರಮವನ್ನು ವೀಕ್ಷಿಸಲು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸೇರಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ಭಕ್ತರ ಆತ್ಮವನ್ನು ಕಲಕುವಂತಹ ಅದ್ಭುತವಾದ ಮಾತುಗಳನ್ನು ಶ್ರೀಗಳು ಆಡುತ್ತಾರೆ. ನಮ್ಮ ಆಲೋಚನೆ ಸರಿಯಿದ್ದಾಗ ಜೀವನವು ಸರಿಯಾಗಿಯೇ ಇರುತ್ತದೆ. ಯೋಗ್ಯ ಜನರ ಒಳಿತಿಗಾಗಿ ಮಾಡುವ ಸಮಾಜ ಕಾರ್ಯವನ್ನು ಭಗವಂತನ ಆರಾಧನೆ ಎಂದು ಪರಿಗಣಿಸಬೇಕು. ಮಾಟ ಮಂತ್ರವನ್ನು ಮಾಡುವ ಜನರಿಂದ ಸದಾ ನಾವು ದೂರವಿರಬೇಕು. ಸರಿಯಾದ ಜ್ಞಾನವು ಯಾವುದೇ ಪವಾಡಕ್ಕಿಂತ ದೊಡ್ಡದಾಗಿದೆ. ಭಗವಂತನಲ್ಲಿ ಭಕ್ತಿ ಇರಲಿ, ಈ ಭಕ್ತಿ ಎಂದಿಗೂ ಕುರುಡು ನಂಬಿಕೆಯಾಗಬಾರದು ಎನ್ನುವಂತಹ ಮಾತುಗಳನ್ನಾಡಿ ಶ್ರೀಗಳು ಜೀವಂತ ಸಮಾಧಿಯನ್ನು ಪಡೆಯುತ್ತಾರೆ. ಪ್ರತಿ ವರ್ಷ ವಿಶ್ವಾದ್ಯಂತ ಈ ದಿನವನ್ನು ಶ್ರೀಗಳ ಆರಾಧನೆ ಎಂದು ಆಚರಿಸುತ್ತಾರೆ. ಹಾಗೆ ನಮ್ಮ ಚಾನಲ್ನ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಶ್ರೀಗಳ ಆಶೀರ್ವಾದ ಇರಲಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಹಾಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ.